ID card ಹಾಕಿಲ್ಲ ಹೇಳ್ರಿ.
ಅಲ್ಲ.
ID card ಹಾಕಿಲ್ಲ ನಿಮ್ಮದು.
ಹಲೋ.
ಪಾಪ ಅವ್ರು ಬಡವ್ರು, ಹೋಗ್ಲಿಕ್ಕೆ ಒಳ್ಳೆ ಗಾಡಿ ಖರ್ಚು.
ಆಯ್ತು ಆಯ್ತು ಆಯ್ತು. ಹಲೋ, ಹೇಳಿ.
ಅವ್ರು ವಾಪಸ್ ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ ವಾಪಸ್.
ಕೊಡ್ರಿ. ಈಗ ಹೇಳಿ.
ಎಷ್ಟು ತೊಗೊಂಡ್ರಿ?
100 ರೂಪಾಯಿ ತೊಗೊಂಡ್ರಿ. ಹಾಂ, ಅದೇ 100 ರೂಪಾಯಿ ಕುಕ್ಕಕ್ಕೆ 100 ರೂಪಾಯಿ ದೋನ್ಶೆ ಕೊಟ್ಟಿನಿಲ್ಲ, ನಾ ಕೈಲಿ ಹಾಕೋದು ಅದಕ್ಕೇನಿಲ್ಲ, ಖಾಲಿ ಟೂನರ ಕೊಡ್ರಿ.
ಇಲ್ಲ, ನೀವು ಎದರ ಸಂಬಂಧ ತೊಗೊಂಡ್ರಿ ಅದು?
ಹಾಂ.
ಎದರ ಸಂಬಂಧ ತೊಗೊಂಡ್ರಿ?
ಫೀ ಇರ್ತದೆ ಸರ್.
ನಿಮ್ದು ಗೌರ್ಮೆಂಟ್ ಆಫೀಸರೇನು ಯಾರು ನೀವು?
ಹಾಂ.
ಇದು ID card ಹಾಕಿಲ್ಲ, ID card ಹಾಕಿಲ್ಲ ಹೇಳ್ರಿ.
ಅಲ್ಲ.
ID card ಹಾಕಿಲ್ಲ ನಿಮ್ಮದು. 300 ರೂಪಾಯಿ ಯಾಕೆ ತೊಗೊಂಡ್ರಿ ಹೇಳ್ರಿ ನೀವು?
ಓ, ಫೀ ಅದ್ರಿ ಸರ್.
ಎದರ್ ಫೀ?
ಇದು ಅದ.
ಎದರ್ ಫೀ?
ಹಾ, ಗೌರ್ಮೆಂಟ್ ಫೀ ಅದ.
ಎದರ್ ಫೀ? ರಿಸಿಪ್ಟ್ ಕೊಡ್ರಿ.
ಹಾ, ಕೊಡ್ತಾ, ಕೊಡ್ತೀವಿ.
300 ರೂಪಾಯಿ ರಿಸಿಪ್ಟ್ ಕೊಡ್ರಿ. ಕೊಡ್ರಿ ಕೊಡ್ರಿ.
ಕೊಡ್ತಾ, ತೆಗೆದ ಬಳಿಕ ಕೊಡ್ತಾ.
ID card ಹಾಕೋರಿ. ID card ಹಾಕೋರಿ.
ಆಯ್ತು ಆಯ್ತು.
ID card ಹಾಕೋರಿ ಪೈಲೆ. ಹಾಕೋರಿ.
ಹಾಕೋತೇವೆ.
ಹಾಕೋರಿ.
ಅಲ್ಲ, ಈ ರೀತಿ ನೀವು ರೂಲ್ಸ್ ಪ್ರಕಾರ ತಗೊಳ್ಳೋ ಹಾಗಿರಲ್ಲ.
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ನಿಮಗೆ.
ಅದಕ್ಕೆ 300 ರೂಪಾಯಿ ಅವ್ರಿಗೆ ಕೊಡ್ರಿ. ನಾವು ಬೇರೆ ಏನು ಕೇಳ್ತಾ ಇಲ್ಲ. ಯಾಕೆ ಅವರಿಗೆ ಗಾಡಿ ಖರ್ಚು ಹೋಗ್ಲಕ್ಕ ಬರ್ಲಕ್ಕಿಲ್ಲ, ಅವರು ದುಡ್ಡು ತಿನ್ನೋರು ಅದಾರ. ದಯವಿಟ್ಟು ನೀವು ನಾವು
ಈ ಥರ ಮಾಡ್ತೀರಿ ನೀವು ಬಡ್ರಿ.
ಅವ್ರ ಪರಿಸ್ಥಿತಿ ನೋಡಿ ನೀವು ನಿಮಗೆ ಹೇಳೋದು ಅರ್ಥ ಮಾಡ್ಕೊಳ್ರಿ. ಅವ್ರ ಪರಿಸ್ಥಿತಿ ನೋಡಿ.
ಅದ್ರದ್ದು ಹೇಳ್ತಲ್ಲ ನಿಮಗೆ, ನೀವು ನಾಳೆಗೆ ಹೋಗಿ ಪುರಾಣ ಅದ್ರದ್ದೇನು ನಾವೇನು ಹಂಗೆ ಹಂಗೆ.
ಕೊಡಾಗಲ್ಲ, ಕೊಡುವಾಗ ಹೇಳ್ತೀನಿ ಅನ್ನೋ ವಿಚಾರ ಬೇಡ.
ಆಯ್ತು ಆಯ್ತು.
ನಾಳೆಗೆ ಅವರಿಗೆ ಅದು ಸಿಗ್ಬೇಕು ಡಬಲ್.
ಆಯ್ತು.
ಹೌದು.